ನಮಸ್ಕಾರ. ಇಂದಿನ ವಿಶೇಷ ಸಂಚಿಕೆಯಲ್ಲಿ ನಾವು ಕಳೆದ ವಾರದಿಂದ ಮಾಡಿರುವಂತಹ ಕೆಲವೊಂದು ಟೆಲಿಫೋನಿಕ್ ಕನ್ಸಲ್ಟೇಷನ್ ಅಲ್ಲಿ ಆದಂತಹ ಕೆಲವೊಂದು ಅನುಭವಗಳನ್ನು ನಾನು ಈ ಸಂಚಿಕೆಯಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಏನಾಯ್ತಪ್ಪ ಅಂತಂದರೆ, ಈ ಒಂದು ಕಳೆದ ವಾರದಲ್ಲಿ ಒಬ್ಬರು ಸುಪ್ರಸಿದ್ಧವಾದಂತಹ ಒಬ್ಬರು ವೈದ್ಯರು, ಅವ್ರು ಹೇಗೆ ಅಂದರೆ ತುಂಬ ಧಾರ್ಮಿಕವಂತರು, ಧರ್ಮನಿಷ್ಠರಾಗಿದ್ದರು. ಮತ್ತು ಅದಲ್ಲದೆ ಅವರಲ್ಲಿ ತುಂಬ ಒಂದು ತೇಜಸ್ವಿಯನ್ನು ಕೂಡ ಇತ್ತು. ಸೊ ಅವರಲ್ಲಿ ಒಂದು ದುರಂತ ಏನಾಗಿತ್ತಪ್ಪ ಅಂತಂದರೆ, ಅವರಿಗೊಬ್ಬಳು 18 ವರ್ಷದ ಮಗಳು. ಆ 18 ವರ್ಷದ ಮಗಳಿಗೆ ಏನಂತಂದರೆ, 13 ವರ್ಷದಿಂದ ಅವಳು ಒಂದು ಕಾಯಿಲೆಯಿಂದ ನರಳ್ತಾ ಇದ್ದಾಳೆ. ಆ ಕಾಯಿಲೆನ ಡಯಾಗ್ನೋಸ್ ಮಾಡೋಕ್ಕೆ ಸ್ವತಃ ಅವರು ವೈದ್ಯರಾಗಿದ್ದರು, ಅವರಿಂದನೂ ಕೂಡ ಆಗಿಲ್ಲ. ಅದಲ್ಲದೆ ಅವ್ರು ದೊಡ್ಡ ದೊಡ್ಡೆಲ್ಲ ಆಸ್ಪತ್ರೆಗೆಲ್ಲ ಹೋಗಿದ್ರಂತೆ, ಮಣಿಪಾಲು ಏನೋ ಹೆಸರು ಹೇಳಿದರು, ಮುಂಬೈ ಅಂತ ಹೇಳಿದರು. ಅವೆಲ್ಲ ಹೆಸರುಗಳು ಹೇಳಿದಾಗಲೂ ಕೂಡ ಆ ಇಶ್ಯೂ ಏನಿದೆಯಲ್ಲ ಡಯಾಗ್ನೋಸ್ ಮಾಡೋಕ್ಕೆ ಅವರಿಗೆ ಆಗಲಿಲ್ಲ. ಸೊ ಅವ್ರೇನು ಮಾಡಿದರು, ತಮ್ಮ ದಿನನಿತ್ಯ ಪ್ರಾರ್ಥನೆ, ಸಂಧ್ಯಾ ವಂದನೆ, ಪೂಜೆ ಪುನಸ್ಕಾರದಲ್ಲಿ ದೇವರನ್ನ ನಿರಂತರವಾಗಿ ಪ್ರಾರ್ಥನೆ ಇಡ್ತಾನೇ ಬರ್ತಾಯಿದ್ರು 13 ವರ್ಷಗಳಿಂದ. ಸೊ ಅದರಲ್ಲಿ ಏನಾಯ್ತಪ್ಪ ಅಂತಂದರೆ, ಒಬ್ಬರು ಅವ್ರಿಗೆ ಸಂಬಂಧಪಟ್ಟಂತಹ ಒಬ್ಬರು ಪುರೋಹಿತರು, ಅಂದರೆ ಅವರ ಮನೆಯಲ್ಲಿ ಇರುವಂಥ ಕೆಲವೊಬ್ಬರು ಜ್ಯೋತಿಷಿಗಳು ಅವ್ರಿಗೆ ಹೇಳಿದ್ರಂತೆ, ಯಾರೋ ನಿಮ್ಮ ಮನೆ ಕಡೆಯಿಂದ ನಿಮ್ಮ ಅಣ್ಣನೋ ತಮ್ಮನೋ ಯಾರೋ ಒಬ್ಬರು ವಾಮಾಚಾರ ಮಾಡಿಬಿಟ್ಟಾರೆ, ಹಾಗಾಗಿ ನಿಮ್ಮ ಮಗಳಿಗೆ ಈ ಸಮಸ್ಯೆ ಇದೆ ಅಂತ ಹೇಳಿದ್ರಂತೆ. ನಾನೆಲ್ಲ <clears throat> ಪ್ರೇಕ್ಷಕರಿಗೆ ಇಲ್ಲ ನಾನು ತಿಳ್ಸೋಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಇವಾಗ ಅದು ಯಾವುದೇ ವಾಮಾಚಾರವಾಗಲಿ ಪ್ರಯೋಗಾದಿಗಳಾಗಲಿ ಇವಾಗ ಅದು ನಡೆಯುವುದಿಲ್ಲ. ಯಾಕಂದರೆ ಇದು ಸತ್ಯ ಸಮಯ ನಡೀತಾ ಇರೋದು. ಮಹಾತ್ಮ ಏನು ಮಾಡ್ತಾಯಿದ್ದಾರೆ ಅಂತಂದರೆ, ಈ ಹಿಂದೆ ಯಾರೆಲ್ಲ ಧರ್ಮ ಮಾಡಿದಾರೋ, ಪಾಪ ಕರ್ಮಾದಿಗಳನ್ನು ಮಾಡಿದಾರೋ ಅಂಥವ್ರನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾನೆ. ಹಿಂದೆಲ್ಲರೂ ವಾಮಾಚಾರ ಮಾಡಿಕೊಂಡೇ ಇಡೀ ರಾಜಕೀಯ ಬದುಕೇ ನಂದು ಅಂತ ಹೊಂಟವ್ರನ್ನ ಮೂಲೆ ಗುಂಪು ಮಾಡಿ ವಾಮಾಚಾರ ಭೇದವನ್ನೆಲ್ಲ ತೆಗೆದಾಕಿ ಆ ವಾಮಾಚಾರ ಮಾಡಿರುವಂಥ ಮುಖವನ್ನು ಕಳಚಿ ಅವನ್ನೆಲ್ಲ ಮೂಲೆ ಗುಂಪು ಮಾಡಿ ಕೂತಿರೋದನ್ನು ನಮ್ಮ ಕಣ್ಣಾರೆ ನಾವು ನೋಡ್ತಾ ಇದ್ದೀವಿ. ಅಂಥದ್ರಲ್ಲಿ ಇವಾಗ ಯಾರಾದರೂ ವಾಮಾಚಾರ ಮಾಡಿಸ್ತಾರೆ ಅನ್ನೋದು ಪಕ್ಕ ಶುದ್ಧ ಸುಳ್ಳು. ಯಾವುದೇ ಕಾರಣಕ್ಕೂ ಈ ಒಂದು ಸಮಯದಲ್ಲಿ ಈ ಒಂದು ಪ್ಲಾನೆಟರಿ ಪೊಸಿಷನಲ್ಲಿ ನಡೆಯುವುದಿಲ್ಲ. ಯಾವ ಥರ ಈ ಪ್ಲಾನೆಟರಿ ಪೊಸಿಷನ್ ಇದೆ ಅಂದರೆ, ಈ ಹಿಂದೆ ಯಾರೆಲ್ಲ ಮಾಡಿದಾರೋ ಅಂಥವರೆಲ್ಲ ಬೀದಿಗೆ ಬರ್ತಾರೆ. ಸೊ ಅಂಥ ಸಮಯದಲ್ಲಿ ನಿಮ್ಗೆ ಯಾರಾದರೂ ವಾಮಾಚಾರ ಮಾಡಿದ್ದಾರೆ, ನಿಮ್ಗೆ ಅಣ್ಣ ಮಾಡಿದ್ದಾನೆ, ತಮ್ಮ ಮಾಡಿದ್ದಾನೆ ಅಂತ ಈ ಥರ ಒಂದು ಸಂಸಾರದಲ್ಲಿ ಹುಳಿ ಹಿಂಡುವಂತಹ ವ್ಯಕ್ತಿಗಳಿಂದ ನೀವು ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು, ಆಯ್ತಲ್ಲ. ಸೊ ಇವಾಗ coming back again to doctor. ಈ ಡಾಕ್ಟರ್ ಏನು ಮಾಡ್ತಾಯಿದ್ರು ಅಂತಂದರೆ, ತುಂಬ ಒಂದು ಸುಪ್ರಸಿದ್ಧವಾದ ವೈದ್ಯರು, ಒಂದು ಬ್ಯಾಂಗ್ಳೂರಲ್ಲಿ ಹೆಸರುವಾಸಿಯಾದಂಥವರು, ಅದಲ್ಲದೆ ತುಂಬ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಇವ್ರದ್ದು, ಅದಲ್ಲದೆ ತುಂಬ ತೇಜಸ್ವಿ, ತುಂಬ ಧರ್ಮಿಷ್ಠರು, ಗುರು ಹಿರಿಯರು ನಂಬುವಂತಹ ಒಬ್ಬ ದೊಡ್ಡ ಡಾಕ್ಟ್ರು. ಸೊ ಈ ಮಗಳಿಗೆ ಈ ಥರ ಆದಾಗ ಇವರು ಯಾವುದೋ ಒಂದು ಅವ್ರ ಮನೆಯಲ್ಲಿರುವಂತಹ ಒಬ್ಬ ಜ್ಯೋತಿಷಿ ಹೇಳಿದ್ರಂತೆ, ನಿಮ್ಮ ಅಣ್ಣನ ತಮ್ಮನ ವಾಮಾಚಾರ ಮಾಡಿದ್ದಾರೆ ಅಂತ. ಅವ್ರೇನು ಮಾಡಿದ್ರು, ದಿನ ವಾರಕ್ಕೊಮ್ಮೆ ಯಾಗನೋ ಪೂಜೆನೋ ಮಾಡ್ಕೊಂಡು ಮಾಡ್ಕೊಂಡು 4 ವಾರ ಒಂದು ಯಾಗದ ಒಂದು ಪೂಜೆ 4 ವಾರ ಆಗೋಯ್ತು.
ಸೊ ನನಗೆ ಅವರು ಕನ್ಸಲ್ಟೇಷನ್ ಮಾಡಿದಾಗ ಅವರ ಒಂದು ಪ್ರಭಾವಳಿ ಅವರ ಯಾವ ಥರ ಇತ್ತು ಅಂತಂದರೆ, ನನ್ನ ಮುಖಾಮುಖಿಯಾಗಿ ಕೂತು ಎಷ್ಟು ಕನ್ಸಲ್ಟೇಷನ್ ಮಾಡಿದಾಗ ಪ್ರಭಾವ ಇತ್ತು, ಟೆಲಿಫೋನಲ್ಲಿ ಕೂಡ ಅಷ್ಟೇ ಪ್ರಭಾವ ಅವ್ರದ್ದಿತ್ತು. ಸೊ ಆವಾಗ ನಾನು ದೇವರಲ್ಲಿ ಮೊರೆ ಇಟ್ಟಾಗ ಸ್ವತಃ ರಾಹು ಕೇತುಗಳೇ ಅಲ್ಲಿ ಆಹ್ವಾನ ಆಗಿ ಅವರಿಗೆ ಒಂದು ಸೊಲ್ಯೂಷನ್ ಕೊಡ್ತು. ಆ ಸೊಲ್ಯೂಷನ್ನು ಕೇವಲ ಅವರೊಬ್ಬರಿಗೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಒಂದು ಸಹಾಯವಾಗಲಿ. ಅಂದರೆ ಇವಾಗ ಬರುವಂಥ ಟೈಮಲ್ಲಿ ರಾಹು ಕೇತು ಟ್ರಾನ್ಸಿಟ್ ಆಗ್ತದವೆ, ಸುಮಾರು ಜನಗಳು ಕೆಲವೊಂದು ನಕಾರಾತ್ಮಕ ಶಕ್ತಿಗಳನ್ನು ನರಳಾಡ್ತಾ ಇದ್ದಾರೆ. ಸೊ ಇಂಥವ್ರಿಗೆಲ್ಲ ಕೂಡ ಈ ಒಂದು ಹೇಳುವಂತಹ ನುಸ್ಖಾ, ಅಂದರೆ ಕನ್ನಡದಲ್ಲಿ ತೋಟಕ ಅಥವಾ ಪರಿಹಾರ ಅನ್ನೋದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ಇದು ದೈವ ಅಂದರೆ ರಾಹು ಕೇತುಗಳು ಸ್ವಯಂ ಆಗಿ ಅವ್ರಿಗೆ ಹೇಳಿರುವಂತಹ ಪರಿಹಾರವನ್ನು ಇವತ್ತು ನಾನು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಹ ಒಳ್ಳೆಯ ಮನೋಭಾವದಿಂದ ಹೇಳ್ತಾ ಇದ್ದೀನಿ. ಸೊ ಏನಾಗುತ್ತೆ ಅಂದರೆ, ನೀವು ಈ ಒಂದು ಮಾಡೋ ಪ್ರೊಸೀಜರ್ ಹೇಗಿರುತ್ತೆ ಅಂದರೆ ಇದು ಕೇವಲ ಟ್ಯಾಕ್ಟಿಕ್ ಫಿಕ್ಸ್. ಅಂದರೆ ಆ ವಾರದಲ್ಲಿ ನಿಮಗೆ ಇರುವಂತಹ ಶನಿ ರಾಹು ಕೇತುವಿನ ಎಫೆಕ್ಟ್ ಏನಿದೆಯಲ್ಲ, ಈ ಒಂದು ಕ್ರಿಯೆ ಮಾಡೋದ್ರಿಂದ ಆ ವಾರದಲ್ಲಿ ಯಾರ ಮುಖಾಂತರ ಆಗಲಿ, ನಿಮ್ಮ ಅಣ್ಣನ ಮುಖಾಂತರ, ತಮ್ಮನ ಮುಖಾಂತರ, ಅಪ್ಪ ಅಮ್ಮಂದ್ರ ಮುಖಾಂತರ, ಸಹೋದರರ ಮುಖಾಂತರ, ಉದ್ಯೋಗಿಗಳ ಮುಖಾಂತರ, ಯಾರ ಮುಖಾಂತರ ನಿಮಗೆ ಆ ಒಂದು ಗ್ರಹದ ಎಫೆಕ್ಟ್ ಇರುತ್ತೋ ಅವೆಲ್ಲ ಆ ವಾರದಲ್ಲಿ ಶಾಂತ ಆಗುತ್ತೆ. ನೀವು ಮಾಡಬೇಕಾದದ್ದು ಸಂಪೂರ್ಣ ಒಂದು ಸಿಂಪಲ್ ಕೆಲಸ ಇಷ್ಟೇ. ಕಪ್ಪು ಎಳ್ಳು ಕಟ್ತೀವಲ್ಲ ಬಟ್ಟೆ, ಕರ್ಚೀಫ್ಗೆ ಆದಷ್ಟು ಬಟ್ಟೆ ತಗೊಳ್ಳಿ. ಅದಾದ ನಂತರ ನೀವು ಫಸ್ಟ್ ಏನು ಮಾಡಬೇಕು, ಒಂದು ಮುಷ್ಟಿಯಷ್ಟು ಕರಿ ಎಳ್ಳನ್ನು ತಗೊಂಡು ತಲೆಯಿಂದ ಹೀಗೆ ನಿವಾಳಿಸಿ, ಮತ್ತೆ ತಲೆಯಿಂದ ಈ ಥರ ಮೂಸ ನಿವಾಳಿಸಿ ಆ ಒಂದು ಕಪ್ಪು ಬಟ್ಟೆಯಲ್ಲಿಡಿ. ಅದಾದ ನಂತರ ಕಲ್ಲುಪ್ಪು, ಆ ಕಲ್ಲುಪ್ಪು ಕೂಡ ಒಂದು ಹಿಡಿ ಮುಷ್ಟಿಯಷ್ಟೇ ತಗೊಂಡು ತಲೆಯಿಂದ ನಿವಾಳಿಸಿ ಮತ್ತೆ ಮುಖದಿಂದ ನಿವಾಳಿಸಿ ಆ ಒಂದು ಕಪ್ಪು ಬಟ್ಟೆ ಪದಾರ್ಥ ಏನು ಇಟ್ಟಿದ್ದೀರ ಪದಾರ್ಥದ ಮೇಲೆ ಇಡಿ. ಅದಾದ ನಂತರ ಒಂದು 10ರಿಂದ 15 ತೊಟ್ಟಷ್ಟು ಎಳ್ಳೆಣ್ಣೆ ಅದನ್ನು ಕೂಡ ಹಾಗೆ ನಿವಾಳಿಸಿ ಅದೇ ಪದಾರ್ಥದ ಮೇಲೆ ಹಾಕಿ. ಅದಾದ ನಂತರ ಉದ್ದಿನ ಬೇಳೆ ಒಂದು ಹಿಡಿ ಮುಷ್ಟಿಯಷ್ಟು ನಿಮ್ಮ ತಲೆಯಿಂದ ನಿವಾಳಿಸಿ ಮುಖದಿಂದ ನಿವಾಳಿಸಿ ಅದೇ ಪದಾರ್ಥದ ಮೇಲೆ ಹಾಕಿ. ಇನ್ನು ಬಹುಮುಖ್ಯವಾಗಿದ್ದು ಬರೋದಂದರೆ ಡಬ್ಬಣ. ಆ ಡಬ್ಬಣ ಅಂತ ಬರುತ್ತೆ, ಎಲ್ಲ ಗೋಣಿ ಚೀಲ ಹೊಲಿಯೋದು ಅದೆಲ್ಲ ಯೂಸ್ ಮಾಡ್ತಾರೆ. ಸೊ ಆ ಡಬ್ಬಣ ಏನು ಮಾಡಬೇಕು, ತಲೆಯಿಂದ ನಿವಾಳಿಸಿ ಅದು ಕೂಡ ಮುಖದಿಂದ ನಿವಾಳಿಸಿ ಅದೇ ಪದಾರ್ಥದ ಮೇಲೆ ಇಡಬೇಕು. ಅದನ್ನು ಇಟ್ಟು ಆ ಒಂದು ಗಂಟೇನಿದೆಯಲ್ಲ, ಕರ್ಮದ ಗಂಟನ್ನು ಸಂಪೂರ್ಣ ಪ್ರಮಾಣಕ್ಕೆ ಕಟ್ಟಿ ಮನೆಯಿಂದ ತಗೊಂಡು ಹೋಗಬೇಕು. ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ಹರಿಯುವ ನದಿಯಲ್ಲಿ ಮುಂದೆ ನಿಂತು ನಿಮ್ಮ ತಲೆಯಿಂದ ಮೂಸ ನಿವಾಳಿಸಿ ಮತ್ತೆ ಕಾಲನ್ನು ನಿವಾಳಿಸಿ ಈ ಒಂದು ಕೆಟ್ಟ ಕರ್ಮ ಏನಿದೆ ಹರಿದು ಹೋಗಲಿ ಅಂತ ನದಿಯಲ್ಲಿ ಪ್ರವಾಹ ಮಾಡಬೇಕು. ಇದನ್ನು 9 ವಾರ ಬಿಟ್ಟು ಬಿಡದೆ ಮಾಡ್ಕೊಂಡು ಹೋಗಬೇಕು. 4 ಬಿಟ್ಟು 5ನೇ ವಾರದಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಬರೋಕ್ಕೆ ಶುರು ಆಗುತ್ತೆ. ನೀವು ಇದನ್ನು ರಿಸಲ್ಟ್ ಬಂದಾಗೆಲ್ಲ ಏನಾಗುತ್ತೆ, ನೀವು ಬಿಡಬಾರ್ದು, ಈ ಕ್ರಿಯೆಯನ್ನು ಮಾಡಿಕೊಂಡೇ ಹೋಗ್ತಾ ಇರಬೇಕು. ಆವಾಗ ಏನಾಗುತ್ತೆ, ಈ ಒಂದು ಕರ್ಮಕಾರಕ ಗ್ರಹದು ಆ ವಾರದಲ್ಲಿ ಬೀಳುವಂತಹ ಎಫೆಕ್ಟು ನಿಂತು ಹೋಗುತ್ತೆ. ಇದಕ್ಕಿಂತ ಟ್ಯಾಕ್ಟಿಕ್ ಫಿಕ್ಸ್, ಪರ್ಮನೆಂಟ್ ಫಿಕ್ಸ್ ಅಲ್ಲ. ಕರ್ಮ ಅನ್ನೋದು ಎಲ್ಲರೂ ಕಳ್ಕೊಳ್ಳೇಬೇಕು. ಯಾವುದೇ ಆ ಒಂದು ಮೊಬೈಲ್ ನಂಬರ್ ಚೇಂಜ್ ಮಾಡೋದ್ರಿಂದ, ಹೆಸರು ಚೇಂಜ್ ಮಾಡೋದ್ರಿಂದ ಈ ಕರ್ಮ ಕಳೀತದೆ ಅನ್ನೋದು ನಾನು ನಂಬಲ್ಲ. ಆ್ಯಕ್ಚುಲಿ ಕರ್ಮ ಅನ್ನೋದು ಮನುಷ್ಯನ ಆತ್ಮದೊಟ್ಟಿಗೆ ಇರುವಂಥದ್ದು, ಅದನ್ನು ನಾವು ಅನುಭವಿಸಿದಾಗೇ ಕಳೆಯುವಂಥದ್ದು. ಸೊ ಇಲ್ಲೇನಾಗುತ್ತೆ, ಆ ಕರ್ಮವನ್ನು ನಾವು ಈ ಒಂದು ಸ್ಪೆಸಿಫಿಕ್ ವಸ್ತುಗಳಲ್ಲಿ ಕಟ್ಟಿರುವಂಥ ಕೆಲವೊಂದು ವಸ್ತುಗಳನ್ನು ನಾವು ಸುಮ್ಮನೆ ಒಟ್ಟಿಗೆ ಇಟ್ಟಾಗಲೇ ಅಲ್ಲಿ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಹಾಗೆ ಈ ಕರ್ಮದ ಗಂಟನ್ನು ನಾವು ನೀರಲ್ಲಿ ಪ್ರವಾಹ ಮಾಡಿದಾಗ ಆ ವಾರದಲ್ಲಿ ಆಗುವಂತಹ ಎಫೆಕ್ಟ್ ಏನಿದೆಯಲ್ಲ ಅದು ನಿಂತು ಹೋಗುತ್ತೆ ಅಥವಾ ಕಮ್ಮಿ ಕೂಡ ಆಗುತ್ತೆ. ಇವೆಲ್ಲ ಚಾನ್ಸಸ್ ಇದೆ. ಬಟ್ ಎಫೆಕ್ಟ್ ಮಾತ್ರ ನೀವು ಕಂಡೇ ಕಾಣ್ತೀರಾ. ಯಾಕಂದರೆ ಇದು ಕೂಡ ನನಗೆ ರಾಹು ಕೇತುಗಳಿಂದ ಯೂನಿವರ್ಸಲ್ನಿಂದ ಬಂದಂತಹ ಕೆಲವೊಂದು ಮಾಹಿತಿಗಳನ್ನು ನಿಮ್ಗೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಇದನ್ನೇ ಅವರಿಗೆ ಒಂದು ರೀಸೆಂಟಾಗಿ ಪ್ರಿಡಿಕ್ಷನ್ ಹೇಳುವಾಗ, ಟೆಲಿಫೋನಿಕ್ ಕನ್ಸಲ್ಟೇಷನ್ ಹೇಳುವಾಗ ಈ ಒಂದು ತೋಟಕ ಪರಿಹಾರನ ಅವರಿಗೆ ಸೂಚಿಸಿದ್ದೀನಿ. ಮುಂಬರುವ ದಿನಗಳಲ್ಲಿ ಅವರು ಒಳ್ಳೆತನ ಕಾಣ್ತಾರೆ, ಗ್ಯಾರಂಟಿ. ಅವರನ್ನು ಮತ್ತೆ ನಿಮ್ಮ ಎದುರಿಗೆ ಕರ್ಕೊಂಡು ಬರ್ತೀನಿ. ಯಾಕೆ ಸುಮಾರು ಅವ್ರ ಥರ ನರಳ್ತಾ ಇರುವಂತಹ ಜನಗಳು ಅವರಿಂದ ಸಹಾಯ ಆಗಲಿ, ಅವರೇ ಒಂದು ಮಾರ್ಗದರ್ಶನ ಕೊಟ್ಟು ಈ ಥರ ಆಗುತ್ತೆ, ಆಗಿತ್ತು, ಈ ಥರ ಒಳ್ಳೆಯದಾಗ್ತದೆ ಅಂತ ಅವರೇ ಹೇಳುವಂಥ ಆಗಲಿ. ಸೊ ಇಲ್ಲಿ ಏನು ಹೇಳಬೇಕಾದ್ರೆ ಓವರಾಲ್ ಆಗಿ ಈ ಬರುವಂತಹ ಮುಂಬರುವ ದಿನಗಳಲ್ಲಿ ರಾಹು ಕೇತುಗಳ ಪರಿವರ್ತನೆ ಆಗುತ್ತೆ. ಆ ಪರಿವರ್ತನೆ ಕೆಲವೊಬ್ರಿಗೆ ಒಳ್ಳೇದಿದೆ, ಕೆಲವೊಬ್ರು ಕೆಟ್ಟದಿದೆ. ಆಲ್ಮೋಸ್ಟ್ ಇದು ಒಂದು ಗ್ಲೋಬಲೈಸ್ ಆಗಿ ನೋಡಿದಾಗ ಇದು ಬ್ರಹ್ಮಾಂಡಕ್ಕೆ ಒಂದು ನಕಾರಾತ್ಮಕತೆ ಅಂತ ಕಾಣಿಸ್ತಾ ಇದೆ. ಸೊ ಇಂತಹ ನಕಾರಾತ್ಮಕತೆಯಿಂದ ನಾವು ಉಳಿಬೇಕಾದರೆ ಈ ಒಂದು ಕ್ರಿಯೆಯನ್ನು ನೀವು ಮಾಡ್ಕೊಂಡು ಹೋಗಿ. ಇದೇನೋ ತುಂಬ ಖರ್ಚಾಗುವಂಥದ್ದೆಲ್ಲ, ಇದು ತುಂಬ ಒಂದು ಯಾಗಕ್ಕಂತ ಮಾಡುವಂಥದ್ದೆಲ್ಲ. ಸಿಂಪಲ್, ನಿಮ್ಮ ಮನೆಯಲ್ಲಿರುವಂತಹ ಕೆಲವೊಂದು ವಸ್ತುಗಳಿಂದಲೇ ನೀವು, ಅಡುಗೆ ಮನೆಯಲ್ಲಿರುವಂಥ ಕೆಲವೊಂದು ವಸ್ತುಗಳಿಂದ ನೀವು ಇದನ್ನು ಮಾಡಬಹುದು. ಸೊ ಅದಲ್ಲದೆ ಯಾರು ನಿಮಗೆ ವಿಶೇಷವಾಗಿ ಎಲ್ಲ ನನ್ನ ತತ್ವಮಸಿ ಗುರು ಪರಂಪರಾ ಪ್ರೇಕ್ಷಕರು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರು ನಿಮಗೆ ವಾಮಾಚಾರ ಮಾಡ್ತಾಯಿದ್ದಾರೋ, ವಾಮಾಚಾರ ಆಗಿದೆಯೋ, ನಿಮಗೆ ಬೆದರಿಸ್ಬೇಕೋ ಅಂತ ನಿಮ್ಮ ಹತ್ರ ದುಡ್ಡು ಕಿತ್ಕೊಳ್ತಾ ಇದ್ದಾರಲ್ಲ, ಖಂಡಿತವಾಗಿಯೂ ಇದು ಆ ಸಮಯ ಅಲ್ಲ. ಯಾವುದೇ ವಾಮಾಚಾರಗಳು ನಡೆಯೋದಿಲ್ಲ. ನೀವು ನೋಡ್ಬೋದು, ಎಷ್ಟೋ ಮೂಡಿ ವಿದ್ಯೆ ಅವು ಕೆಲವೊಂದು ಮನೆಯಲ್ಲಿ ಮನೆತನದಲ್ಲಿ ಮೂಡಿ ವಿದ್ಯೆ ಇಟ್ಕೊಂಡು ಕುಂತಂಥವ್ರು ಯಾವುದು ಗಿರಾಕಿಗಳಿರೋದ್ರೆ ಖಾಲಿ ನೋಡ ಹೊಡ್ಕೊಂಡು ಕೂತ್ಕೊಂಡಿದ್ದಾರೆ. ಯಾಕಂದರೆ ಅವ್ರಿಗೆ ಈ ಟೈಮಲ್ಲಿ ಆಟ ನಡೆಯೋದಿಲ್ಲ. ಇದು ಅವ್ರದ್ದಲ್ಲ, ಇಡೀ ಬ್ರಹ್ಮಾಂಡದಲ್ಲೇ ಈ ಒಂದು ಗ್ರಹಗಳ ಸಂಚಾಲನೆ ಈ ಥರ ಇದೆ. ಬ್ರಹ್ಮಾಂಡದ ಗ್ರಹಗಳ ಸಂಚಾಲನೆ ಈ ಥರ ಇದ್ದಾಗ ಅವ್ರು ಯಾವುದೇ ವಾಮಾಚಾರ ಆಗಲಿ, ಯಾವುದೇ ಪ್ರಯೋಗ ನಡೆದರೂ ಫಸ್ಟ್ ಅವ್ರಿಗೆ ಹೊಡೆಯುತ್ತೆ ವಿನಃ ನಿಮಗೆ ಹೊಡೆಯಲ್ಲ. ಸೊ ಹಾಗಾಗಿ ಈ ಒಂದು ವಾಮಾಚಾರದಿಂದ ಅದು ಒಂದು ಅವ್ರು ಮಾಡಿದ್ದಾರೆ, ಇವ್ರು ಮಾಡಿದ್ದಾರೆ, ಇಷ್ಟು ವರ್ಷಗಳ ಹಿಂದೆ ಮಾಡಿದ್ದಾರೆ, ಇಷ್ಟು ದಿನಗಳಿಂದ ಹಿಂದೆ ಮಾಡಿದ್ದಾರೆ, ಅವೆಲ್ಲ ತೆಗೆದಾಕಿ. ಯಾಕಂದರೆ 2025 ಎಲ್ಲದಕ್ಕೂ the end. ಯಾವುದೆಲ್ಲ ಏನು ಮಾಡಿದಾರೋ, ಕೆಟ್ಟದ್ದು ಮಾಡಿದಾರೋ ಒಳ್ಳೇದು ಮಾಡಿದಾರೋ ಅಂತ ತಕ್ಕಡಿಯಲ್ಲಿ ತೂಕ ಹಾಕಿದಂಗೆ ಕೆಟ್ಟದ್ದು ಮಾಡಿದವರು ಕೆಟ್ಟದ್ದು, ಒಳ್ಳೇದು ಮಾಡಿದವರು ಒಳ್ಳೇದು. ಸೊ ಇಷ್ಟ ಹೇಳ್ತಾ ಇವತ್ತಿನ ಕಿರುಸಂಚಿಕೆಗೆ ಚಿಕ್ಕದೊಂದು ಅಲ್ಪಾಹಾರ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನಾನು ಇನ್ನೂ ಒಂದು ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಳೆದ ಒಂದು 2-3 ದಿನಗಳಿಂದ ನಾವು ಟೆಲಿಫೋನ್ ಕನ್ಸಲ್ಟೇಷನ್ ಮಾಡ್ತಾಯಿದ್ದೀವಿ. ಕೆಲವೊಂದು ಭಕ್ತಾದಿಗಳು ಫೋನಲ್ಲಿ ಮಾತಾಡ್ತಿದ್ದಾರೆ. ನನಗೇನೆಂದರೆ ಅವರು ಒತ್ತಾಯಪೂರ್ವಕವಾಗಿ ಮಾತಾಡ್ತೀನಿ ಅಂತ ಹೇಳಿದಾಗ ಬೇಡ, ಅದು ಮಾತಾಡಲೇಬೇಕು ಗುರುಗಳೇ ಅಂತ ಒಂದು ಕಂಡೀಷನ್ ಬಂದಾಗ ನಾವು ಅವರೊಟ್ಟಿಗೆ ಮಾತಾಡ್ತಾಯಿದ್ದೀವಿ. ನಾವು ಬೆಂಗಳೂರಿಗೆ ಬಂದ ನಂತರ, ಪುನಃ ಬೆಂಗಳೂರಿಗೆ ಬಂದ ನಂತರ ಒಂದು ಒಳ್ಳೆಯ ಸಮಯ ನೋಡ್ಕೊಂಡು ಯಾರೆಲ್ಲ ಟೆಲಿಫೋನ್ ಕನ್ಸಲ್ಟೇಷನ್ ತೊಗೊಂಡಿದ್ದಾರೋ ಅವರೆಲ್ಲರಿಗೂ ಆಶ್ರಮಕ್ಕೆ ಕರೆಸ್ತೀನಿ. ಅವ್ರ ಒಟ್ಟಿಗೆ ಮತ್ತೂ ಇನ್ನೊಂದು ಸಲ ಅವರಿಗೆ ಮುಖಾಮುಖಿಯಾಗಿ ಕುತ್ಕೊಂಡು ಅವರೊಟ್ಟಿಗೆ ಪುನಃ ಮಾತಾಡ್ತೀನಿ. ಮತ್ತು ಈ ಕರ್ಮದ ಗಂಟನ್ನು ಯಾರು ಕೆಂಗೇರಿ ಮೋರಿಯಲ್ಲಿ ಬಿಡ್ತೀನೋ ಅಂತ ಅಂದ್ಕೋತಾರೋ ಅಥವಾ ಯಾವುದೋ ಕೆಟ್ಟ ಜಾಗದಲ್ಲಿ ಹಾಕ್ತಾರೋ, ಭಗವಂತ ತಿರ್ಗಾ ಒಯ್ದವ್ರು ಅಂಥ ಜಾಗಕ್ಕೆ ಹಾಕ್ತಾನೆ. ಈ ಗಂಟು, ಕರ್ಮದ ಗಂಟು ಮೂಟೆಯನ್ನು ಹರಿಯುವ ನದಿಗೇ ಪ್ರವಾಹ ಮಾಡಬೇಕು. ಸೊ ಇಷ್ಟು ಹೇಳ್ತಾ ಇವತ್ತಿನ ಕಿರು ಸಂಚಿಕೆಗೆ ನಾನು ಅಲ್ಪ ವಿರಾಮ ಇಡ್ತಿದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.